ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ raithdhwani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ raithdhwani ಕಾರ್ಯಕ್ರಮದಲ್ಲಿ ವಿವಿಧ ರೀತಿಯ ತರಬೇತಿಗಳು ಹಾಗೂ ಬೆಳೆ ಉತ್ಪಾದನೆಯನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ವಿವಿಧ ರೀತಿಯ ಕ್ರಮಗಳ ಕುರಿತು ಮಾಹಿತಿಯನ್ನು ನೀಡಲು ಈ ದಿನದ raithdhwani ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ Saragur ತಾಲೂಕಿನ ತೋಟಗಾರಿಕಾ ಇಲಾಖೆಯ ಸಹಾಯಕ ತೋಟಗಾರಿಕಾ ಅಧಿಕಾರಿಗಳಾದ ಚೈತ್ರರವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಮೇಡಮ್.
ಧನ್ಯವಾದಗಳು ಶ್ರೀಕಾಂತ್ ಅವರೇ.
ಮೇಡಮ್, ಮೊದಲಿಗೆ ಬಹಳ ಸಂತೋಷ, ತಮ್ಮ ಇಲಾಖೆಯ ವತಿಯಿಂದ ಸಿಗ್ತಿರುವಂಥ ವಿವಿಧ ರೀತಿಯ ತರಬೇತಿಗಳಾಗಿರ್ಬೋದು, ಜೊತೆಗೆ ಬೆಳೆಗಳನ್ನು ಉತ್ತಮ ರೀತಿಯಲ್ಲಿ ಉತ್ತೇಜನ ಮಾಡಿ ಅವುಗಳ ಉತ್ಪಾದನೆಯನ್ನು ಹೆಚ್ಚು ನಿಟ್ಟಿನಲ್ಲಿ ಇರುವಂಥ ತರಬೇತಿಗಳು, ಕ್ರಮಗಳ ಕುರಿತು ನಮ್ಮ ರೈತರಿಗೆ ಒಂದಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ಬಂದಿದ್ದೀರಾ. ಮೇಡಮ್, ಮೊದಲಿಗೆ ರೈತರಿಗೆ ವಿವಿಧ ರೀತಿಯ ಬೆಳೆಗಳನ್ನು ಉತ್ತಮ ರೀತಿಯಲ್ಲಿ ಬೆಳೆಯುವ ನಿಟ್ಟಿನಲ್ಲಿ ಯಾವ್ಯಾವ ತರಬೇತಿಗಳು ಲಭ್ಯವಿದೆ ಮೇಡಮ್?
ನಮ್ಮ ರೈತ ಸಮುದಾಯಕ್ಕೆ ತರಬೇತಿ ನೀಡುವ ನಿಟ್ಟಿನಲ್ಲಿ ನಮ್ಮ ತೋಟಗಾರಿಕೆ ಇಲಾಖೆ ಸತತವಾಗಿ ಕ್ರಮವನ್ನು ವಹಿಸ್ತಾ ಬಂದಿದೆ. H D Kote ಹಾಗೂ Saragur ರೈತರ ವಿಭಾಗಕ್ಕೆ ಉಪಯೋಗವಾಗುವಂತಹ ರೈತ ತರಬೇತಿಗಳನ್ನು ನಾನಿಲ್ಲಿ ತಿಳಿಸ್ತೀನಿ.
ಹ್ಮ್
ಮೊದಲನೇದಾಗಿ H D Kote ತಾಲೂಕು ಕಚೇರಿಯಿಂದ ಆಗಾಗ್ಗೆ ಒಂದು 2-3 ತಿಂಗಳು ಅಥವಾ ಒಂದು ವರ್ಷಕ್ಕೆ ಒಂದು 3-4 ತರಬೇತಿಗಳನ್ನು ಹಮ್ಮಿಕೊಳ್ತೀವಿ.
ಹ್ಮ್ ಹ್ಮ್
ಈ ತರಬೇತಿಗಳು ಹೇಗೆ ಸಾಗ್ತವೆ ಅಂತಂದರೆ, ಪ್ರಾತ್ಯಕ್ಷಿಕವಾಗಿ ಉತ್ತಮವಾಗಿ ಬೆಳೆದಿರುವ ರೈತರ ತಾಕಿಗೆನೇ ಭೇಟಿ ನೀಡಿ ಅಲ್ಲೇ ಅವರು ಅಳವಡಿಸಿರುವ ಕ್ರಮಗಳು, ಅವರಿಗೆ ಆಗಿರುವಂತಹ ತೊಂದರೆಗಳು, ಅನುಭವಿಸಿರುವಂತಹ ಅವರ ಅನುಭವನ ಮತ್ತಷ್ಟು ಉಳಿದ ರೈತರಿಗೆ ಹಂಚುವಲ್ಲಿ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ.
ಹ್ಮ್ ಹ್ಮ್
ಈ ತರಬೇತಿ ಅಥವಾ ಕಾರ್ಯಕ್ರಮಕ್ಕೆ ಪ್ರಸ್ತುತ ಕಾರ್ಯ ಅಥವಾ ತರಬೇತಿಗೆ ಕ್ಷೇತ್ರೋತ್ಸವ ಅಂತ ನಾವು ಹೆಸರು ಕೊಟ್ಟಿದ್ದೀವಿ ನಮ್ಮ ಇಲಾಖೆಯಿಂದ.
ತರಬೇತಿ ಇಟ್ಟಿದ್ದೀರಿ.
ಆ ಕ್ಷೇತ್ರೋತ್ಸವದಿಂದ ಏನು ಉಪಯೋಗ ಆಗುತ್ತೆ ಅಂದ್ರೆ, ಒಬ್ಬ ರೈತನ ಅನುಭವ 100 ರೈತನಿಗೆ ಹಂಚೋದು, ಅದರಿಂದಾನೇ ಕಲಿಯೋದು.
ಹಾ. ಹ್ಮ್.
ಏನು ಇವಾಗ ನಾವು ಅಧಿಕಾರಿಗಳಾಗಿರ್ಬೋದು ಅಥವಾ ಸಂಶೋಧನಾ ಕೇಂದ್ರದ ಸಂಶೋಧಕರಾಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ಅದನ್ನು ಅವ್ರು ಹೇಳುವಾಗ ಕೇಳೋದ್ರ ಮಟ್ಟಿಗೆ ಉಳ್ಕೊಳ್ಳುತ್ತೆ.
ಹ್ಮ್. ಹ್ಮ್.
ಅದೇ ಒಬ್ಬ ರೈತ ಅನುಭವನ 4 ಜನರ ಜೊತೆ ಹಂಚ್ಕೊಳ್ಳೋದ್ರಿಂದ, ಓ ಇವ್ರು ಮಾಡಿರೋದು ನಾವು ಮಾಡ್ಬೋದು ಅನ್ನೋದು ತುಂಬಾ ಬೇಗ ರೈತರಿಗೆ ಮನದಟ್ಟಾಗುತ್ತೆ. ಈ ನಿಟ್ಟಿನಲ್ಲಿ ಕ್ಷೇತ್ರೋತ್ಸವ ಕಾರ್ಯಕ್ರಮಗಳನ್ನ ತೋಟಗಾರಿಕೆ ಇಲಾಖೆ ವತಿಯಿಂದ ಆಗಾಗ್ಗೆ ಹಮ್ಮಿಕೊಳ್ತೀವಿ.
ಹ್ಮ್.
ಇದನ್ನು ಬಿಟ್ಟು ವಿಚಾರ ಸಂಕಿರಣ ಅಂತ, ಈಗ ಪ್ರಸ್ತುತ ವರ್ಷದಲ್ಲಿ ಯಾವ ಬೆಳೆಗೆ ಹೆಚ್ಚಿನ ಬೇಡಿಕೆ ಇರುತ್ತೆ, ಯಾವ ಬೆಳೆಗಳಿಗೆ ಕೀಟ ಹಾಗೂ ರೋಗಗಳ ಬಾಧೆ ಹೆಚ್ಚಾಗಿರುತ್ತೆ, ಬೆಳೆಗಳಿಗೆ ಅದರ ನಿರ್ವಹಣೆ ಕ್ರಮಗಳನ್ನು ಮತ್ತು ಸಂರಕ್ಷಣೆ ಕ್ರಮಗಳನ್ನು ಕೈಗೊಳ್ಳಲು ಏನು ಮಾಡಬೇಕಾಗಿರುತ್ತೆ, ಏನು ಕ್ರಮಗಳನ್ನ ವಹಿಸಬೇಕಾಗಿರುತ್ತೆ ಅನ್ನೋ ನಿಟ್ಟಿನಲ್ಲಿ ಕ್ಷೇತ್ರೋತ್ಸವ ಹಾಗೂ ವಿಚಾರ ಸಂಕಿರಣ ಅನ್ನೋ ತರಬೇತಿ ಕಾರ್ಯಕ್ರಮಗಳನ್ನ ಆಗಾಗ್ಗೆ ತೋಟಗಾರಿಕೆ ಇಲಾಖೆ ವತಿಯಿಂದ ಹಮ್ಮಿಕೊಳ್ತಾ ಇರ್ತೀವಿ.
ಹಾ. ಹ್ಮ್. ಸರಿ. ಹ್ಮ್. ಹ್ಮ್.
ಪ್ರಸ್ತುತ ತೋಟಗಾರಿಕೆ ಇಲಾಖೆ HD ಕೋಟೆಯಲ್ಲಿ 5 ಹೋಬಳಿಗಳು ಬರುತ್ತೆ.
ಹುಬ್ಬಳ್ಳಿ.
5 ಹೋಬಳಿ ಮಟ್ಟದಲ್ಲೂ ಒಂದೊಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ.
ಹ್ಮ್. ಕೊಡ್ತೀವಿ.
ಇದು ಬಿಟ್ಟು ನಮ್ಮ ತೋಟಗಾರಿಕೆ ಮಹಾವಿದ್ಯಾಲಯ, ತೋಟಗಾರಿಕೆ ಕಾಲೇಜು ಮೈಸೂರು ಇದೆಯಲ್ಲ, ಮಹಾವಿದ್ಯಾಲಯ ಇದೆಯಲ್ಲ, ಅದರಲ್ಲಿ 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಒಂದು ಬೆಳೆಯನ್ನು ಆಧಾರವಾಗಿಟ್ಕೊಂಡು ಅದರ ಸಂಪೂರ್ಣ ಮಾಹಿತಿ ಬೆಳೆಯೋದ್ರಿಂದ ಸಂಸ್ಕರಣೆವರೆಗೆ, ಅಂದರೆ ಕೀಟ ರೋಗ ಆಗಿರ್ಬೋದು, ಅದರ ನಿರ್ವಹಣೆಗಳಾಗಿರ್ಬೋದು, ಇನ್ನ ಸಾಕಷ್ಟು ವಿಷಯಗಳ ಬಗ್ಗೆ ತರಬೇತಿಯನ್ನ ನೀಡಲಾಗುತ್ತೆ.
ಹ್ಮ್. ಹ್ಮ್.
ಈ ಭಾಗಕ್ಕೆ ಮೈಸೂರು ಜಿಲ್ಲೆಗೆ ಯಾವ ಬೆಳೆ ಸೂಕ್ತ ಆಗಿದೆ ಮತ್ತೆ ಯಾವ ಬೆಳೆಯಲ್ಲಿ ರೈತರು ಆಸಕ್ತಿ ಹೊಂದಿರ್ತಾರೆ ಅಂತ ಬೆಳೆಗಳನ್ನು ಇಟ್ಕೊಂಡು ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ವಿಜ್ಞಾನಿಗಳು, ಸಂಶೋಧಕರು ಹಾಗೂ ರೈತರು 3 ಜನರ ಒಗ್ಗೂಡಿಕೆಯೊಂದಿಗೆ ತರಬೇತಿಯನ್ನು ನೀಡಲಾಗುತ್ತೆ.
ಹಾ. ಹ್ಮ್.
ಇದು ಕಾಲೇಜ್ನಲ್ಲಿ.
ಹ್ಮ್.
ಇನ್ನೊಂದು ಎಲ್ಲರೂ ಕೇಳಿರುವಂಥ ಸಾವಯವ ಕೃಷಿ ಸಂಶೋಧನಾ ಕೇಂದ್ರ ನಾಗನಹಳ್ಳಿ ವತಿಯಿಂದ ವಿವಿಧ ಬೆಳೆಗಳ ಸಂಸ್ಕರಣೆ, ಸಂರಕ್ಷಣೆ ಹಾಗೂ ಅದರ ಉತ್ಪಾದನೆಯನ್ನು ಹೆಚ್ಚಿಸೋಕ್ಕೆ ಏನೇನು ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಅಲ್ಲಿ ಒದಗಿಸಲಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಈ 3 ವಿಭಾಗಗಳಲ್ಲಿ ನಮ್ಮ ರೈತರು ಇದರ ಸದುಪಯೋಗವನ್ನು ಪಡೆದುಕೊಂಡು ಸಮಗ್ರ ಮಾಹಿತಿಯನ್ನು ಪಡೆದುಕೊಳ್ಳಲು ಉಪಯೋಗ ಆಗಿದೆ ಅಂತ ತಿಳಿಸ್ತೇನೆ.
ಹ್ಮ್. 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 ಮೇಡಮ್, ಹಾಗೇನೆ ಮತ್ತೊಂದು ಪ್ರಮುಖವಾದ ಒಂದು ಆದಾಯವನ್ನ ತರುವಂತಹ ಕೃಷಿಯಲ್ಲಿ ಒಂದು ಜೇನು ಸಾಕಾಣಿಕೆ ಕೃಷಿ ಕೂಡ ಒಂದು ಪ್ರಮುಖವಾಗಿದೆ ಮೇಡಮ್. ಈಗ ತಮ್ಮ ಇಲಾಖೆಯಿಂದ ಈ ಮಧುವನ ಅಂದ್ರೆ ಜೇನು ಸಾಕಾಣಿಕೆ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನ ಅಥವಾ ತರಬೇತಿಗಳನ್ನ ಅಥವಾ ಯೋಜನೆಗಳು ಲಭ್ಯವಿದೆ ಮೇಡಮ್?
ಮಧುವನ ಮತ್ತು ಜೇನು ಸಾಕಾಣಿಕೆ ಕುರಿತು ಮುಖ್ಯ ಗುರಿ ಅಥವಾ ಉದ್ದೇಶ ಏನು ಅಂತಂದ್ರೆ, ಒಂದು ನಶಿಸಿ ಹೋಗ್ತಿರುವಂಥ ಜೇನು ನೊಣಗಳ ಸಾಕಾಣಿಕೆ, ಅದರ ಸಂತತಿಯ ಸಂರಕ್ಷಣೆ ಹಾಗೂ ಮುಂದಿನ ಪೀಳಿಗೆಗಳಿಗೆ ಅದನ್ನು ಸುರಕ್ಷಿತವಾಗಿ ವರ್ಗಾವಣೆ ಮಾಡುವ ನಿಟ್ಟಿನಲ್ಲಿ ಈ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಹ್ಮ್. ಹ್ಮ್.
ಇದರಲ್ಲಿ 2 ಉಪಯೋಗಗಳಿದ್ದಾವೆ.
ಹ್ಮ್.
ಒಂದು, ಜೇನು ಉತ್ಪನ್ನ ಪಡಿಬೋದಾಗಿದೆ, ಮತ್ತೆ ಪರೋಕ್ಷವಾಗಿ ಬೆಳೆಯ ಉತ್ಪನ್ನಗಳನ್ನು ಹೆಚ್ಚಿಸೋಕೆ ಇದು ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತೆ. ಒಂದು ಹನಿಬಿ ಬಾಕ್ಸ್ನ ಒಬ್ಬ ರೈತ ಜಮೀನಿನಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಅವ್ರಿಗೆ ಗೊತ್ತೇ ಆಗದೆ ಇರೋ ರೀತಿಯಲ್ಲಿ ಪರೋಕ್ಷವಾಗಿ ಅವರ ಬೆಳೆಗಳ ಗುಣಮಟ್ಟ ಹಾಗೂ ಉತ್ಪಾದಕತೆ ಹೆಚ್ಚಾಗಿರುತ್ತೆ.
ಹಾ. ಹ್ಮ್.
ಒಂದು 10 ಕಾಯಿ ಬಿಡೋ ಕಡೆ 12, 14 ಹೀಗೆ ಪರಾಗಸ್ಪರ್ಶದಲ್ಲಿ ಜೇನುನೊಣಗಳ ಪಾತ್ರ ಹೆಚ್ಚಾಗಿರುತ್ತೆ.
ಹ್ಮ್.
ಜೇನುನೊಣಗಳ ಪಾತ್ರ ಪರಾಗಸ್ಪರ್ಶದಲ್ಲಿ ಹೆಚ್ಚಾಗಿರೋದ್ರಿಂದ ಪರೋಕ್ಷವಾಗಿ ನಮಗೆ ತೋಟಗಾರಿಕೆ ಬೆಳೆಗಳ ಉತ್ಪಾದಕತೆಯನ್ನು ಹೆಚ್ಚಿಸುವಲ್ಲಿ ಇದು ಸಕ್ರಿಯವಾಗಿ ಕೆಲಸ ಮಾಡುತ್ತೆ.
ಹ್ಮ್. ಹ್ಮ್.
ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ ಮಧುವನ ಮತ್ತು ಜೇನು ಸಾಕಾಣಿಕೆ ಮಾಡಲು ಆಸಕ್ತಿಯುಳ್ಳ ರೈತರಿಗೆ 75% ಸಹಾಯಧನ ಕೊಡ್ತೀವಿ. ಪ್ರತಿ ಒಂದು ಬಾಕ್ಸ್ಗೆ 4,500 ರೂಪಾಯಿ ಅಷ್ಟು ಖರ್ಚು ತಗಲುತ್ತೆ.
ಹ್ಮ್.
ಅದರಲ್ಲಿ ರೈತರು ಕೇವಲ 1,200 ರೂಪಾಯಿ ಮಾತ್ರ ಇಲಾಖೆಗೆ ಪಾವತಿಸಿ ಒಂದು ಬಾಕ್ಸ್, ಜೇನು ಕುಟುಂಬ, ಐರನ್ ಸ್ಟ್ಯಾಂಡ್ ಹಾಗೂ ಕಂಪ್ಲೀಟ್ ಒಂದು ಸ್ಟ್ರಕ್ಚರ್ನ ಅವರ ಜಮೀನಿಗೆ ಅಳವಡಿಸ್ಕೊಳ್ಬೋದಾಗಿರುತ್ತೆ.
ಹ್ಮ್.
ಇದರಿಂದ ಉಪಯೋಗ ಏನು ಅಂತಂದ್ರೆ, ಈಗಾಗಲೇ ಹೇಳ್ದಂಗೆ ಪರಾಗಸ್ಪರ್ಶ ಆಗುತ್ತೆ, ಜೇನುನೊಣಗಳ ಸಂರಕ್ಷಣೆ ಆಗುತ್ತೆ, ಜೇನುತುಪ್ಪದ ಉತ್ಪಾದನೆ ಹೆಚ್ಚಾಗುತ್ತೆ, ಮತ್ತೆ ತೋಟಗಾರಿಕೆ ಬೆಳೆಗಳ ಉತ್ಪಾದನೆ ಕೂಡ ಹೆಚ್ಚಾಗುತ್ತೆ.
ಹಾಂ. ಹ್ಮ್. ಹ್ಮ್.
ಇದನ್ನೊಂದು ಹವ್ಯಾಸವಾಗಿ ರೈತರು ಅಳವಡಿಸ್ಕೊಳ್ಳೋದ್ರಲ್ಲಿ ಮಧುವನ ಮತ್ತು ಜೇನು ಸಾಕಾಣಿಕೆಯಿಂದ ರೈತರಿಗೆ ವಿವಿಧವಾದ ಅನುಕೂಲವಾಗುತ್ತೆ ಅಂತ ಹೇಳಕ್ಕೆ.
ಹ್ಮ್. ಮೇಡಮ್, ಹಾಗೇನೆ ಕೆಲವೊಂದು ಭೌಗೋಳಿಕವಾಗಿ ನೋಡ್ತು ಅಂದ್ರೆ ಕೆಲವೊಂದು ಸೂಚ್ಯಾಂಕ ಬೆಳೆಗಳು ಅಂತ ಕಂಡು ಬರ್ತವೆ. ಈ ಭೌಗೋಳಿಕ ಸೂಚ್ಯಾಂಕ ಬೆಳೆಗಳ ಉತ್ಪಾದನೆಯನ್ನ ಅಥವಾ ಅದನ್ನ ಉತ್ತೇಜಿಸುವ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಲಾಗ್ತಿದೆ ಮೇಡಮ್?
ಬೇರೆ ಎಲ್ಲ ಬೆಳೆಗಳನ್ನ ಎಲ್ಲ ಪ್ರದೇಶದಲ್ಲೂ ಬೆಳಿಬೋದು.
ಹೌದು.
ಆದರೆ ಈ ಭೌಗೋಳಿಕ ಸೂಚ್ಯಾಂಕ ಬೆಳೆಗಳಿಗೆ ಅದರದೇ ಆದ ವೈಶಿಷ್ಟ್ಯತೆ, ಅದರದೇ ಆದ ಹವಾಗುಣ, ಅದರದೇ ಆದ ಮಣ್ಣು, ಅದರದೇ ಆದ ವಾತಾವರಣದಲ್ಲಿ ಮಾತ್ರ ಇದು ಬೆಳೆಯೋಕ್ಕೆ ಸಾಧ್ಯ.
ಹೌದು.
ಇದರ ಸಂರಕ್ಷಣೆ ಎಲ್ಲರ ಜವಾಬ್ದಾರಿ, ನಾವು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹ್ಮ್. ಹ್ಮ್.
ಈ ಬೆಳೆಯನ್ನು ನಾವೆಷ್ಟು ಸಂರಕ್ಷಣೆ ಮಾಡ್ತೀವಿ, ಮುಂದಿನ ಪೀಳಿಗೆಗೆ ಅಷ್ಟೇ ಸುರಕ್ಷಿತವಾಗಿ ಅದನ್ನು ವರ್ಗಾವಣೆ ಮಾಡಿಕೊಳ್ಳೋದು ಕೂಡ ಒಂದು ಜವಾಬ್ದಾರಿ ಆಗಿರುತ್ತೆ.
ಹೌದು.
ಈ ನಿಟ್ಟಿನಲ್ಲಿ ಮೈಸೂರು ಜಿಲ್ಲೆ ವ್ಯಾಪ್ತಿಗೆ ಬರುವಂತಹ ಮೈಸೂರು ವೀಳ್ಯದೆಲೆ, ಮೈಸೂರು ಮಲ್ಲಿಗೆ ಹಾಗೂ ನಂಜನಗೂಡು ರಸಬಾಳೆ ಈ ಮೂರು ಭೌಗೋಳಿಕ ಸೂಚ್ಯಾಂಕ ಬೆಳೆಗಳನ್ನು ಬೆಳೆಗಳ ಸಂರಕ್ಷಣೆ ಹಾಗೂ ಅದರ ಪ್ರದೇಶ ವಿಸ್ತರಣೆಯನ್ನು ಕೈಗೊಳ್ಳುವಲ್ಲಿ ತೋಟಗಾರಿಕೆ ಇಲಾಖೆ ಸಕ್ರಿಯವಾಗಿ ಶ್ರಮ ವಹಿಸ್ತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಈ ನಿಟ್ಟಿನಲ್ಲಿ ಇಲಾಖೆ ವತಿಯಿಂದ ಪ್ರತಿ ರೈತರು ಅಂದ್ರೆ ಈ ನಂಜನಗೂಡು ರಸಬಾಳೆ ಆಗಿರ್ಬೋದು, ಮೈಸೂರು ಮಲ್ಲಿಗೆ ಆಗಿರ್ಬೋದು, ಮೈಸೂರು ವೀಳ್ಯದೆಲೆ ಆಗಿರ್ಬೋದು ಬೆಳೆಯುವಂತ ಆಸಕ್ತಿಯುಳ್ಳ ರೈತರಿಗೆ ಸಹಾಯಧನವನ್ನು ಒದಗಿಸುವ ಮೂಲಕ ಇದರ ಪ್ರದೇಶ ವಿಸ್ತರಣೆಯನ್ನು ಉತ್ತೇಜಿಸ್ತಾ ಇದ್ದಾರೆ. ರೈತರು ತಮ್ಮ ತೋಟದಲ್ಲಿ ನಂಜನಗೂಡು ರಸಬಾಳೆ ಅಭಿವೃದ್ಧಿ ಮಾಡಲು ಇಚ್ಛಿಸಿದ್ದೇ ಆದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರೈತರಿಗೆ 90% ಸಹಾಯಧನವನ್ನು ಒದಗಿಸಿಕೊಡುತ್ತೆ ತೋಟಗಾರಿಕೆ ಇಲಾಖೆ ವತಿಯಿಂದ.
ಹ್ಮ್. ಹ್ಮ್.
ಇದು 67,312 ರೂಗಳಷ್ಟು ಸಹಾಯಧನ ಸಿಗುತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ.
ಸಹಾಯಧನ.
ಮತ್ತೆ ಸಾಮಾನ್ಯ ರೈತರಿಗೆ 75% ರಂತೆ 56,093 ರೂಪಾಯಿಗಳಷ್ಟು ಸಹಾಯಧನ ಒದಗಿಸಿಕೊಡ್ಬೋದಾಗುತ್ತೆ.
ಹ್ಮ್.
ಇದು ಇಷ್ಟು ಸಹಾಯಧನ ಬರೀ ಅರ್ಧ ಎಕರೆ ಜಾಗಕ್ಕೆ, ಅಂದ್ರೆ ಅದರ ಪ್ರಾಮುಖ್ಯತೆಯನ್ನು ನೀವು ಊಹಿಸ್ಕೊಳ್ಬೋದು, ಎಷ್ಟು ಬೇಡಿಕೆ ಇದೆ, ಎಷ್ಟು ಸಂರಕ್ಷಣೆ ಮಾಡಬೇಕಾಗಿರೋ ಅಗತ್ಯ ಎಷ್ಟಿದೆ ಅಂತ.
ಹಾ. ಬೇಡಿಕೆ ಇದೆ.
ಕೇವಲ ಅರ್ಧ ಎಕರೆಯಲ್ಲಿ ಒಬ್ಬ ರೈತ ಭೌಗೋಳಿಕ ಸೂಚ್ಯಾಂಕ ಬೆಳೆಗಳನ್ನು ಬೆಳೆಯೋದ್ರಿಂದ 67,000 ಮತ್ತು 56,000ಗಳ ಸಹಾಯಧನವನ್ನು ಇಲಾಖೆ ವತಿಯಿಂದ ಪಡೆಯಬಹುದಾಗಿದೆ. ಮತ್ತೆ ಮೈಸೂರು ವೀಳ್ಯದೆಲೆಯನ್ನು ಪ್ರದೇಶ ವಿಸ್ತರಣೆ ಮಾಡಲು ರೈತರ ಆಸಕ್ತಿಯುಳ್ಳವರಾಗಿದ್ದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ 90% 10 ಗುಂಟೆಗೆ, ಕೇವಲ 10 ಗುಂಟೆಗೆ 52,389 ರೂಪಾಯಿಯಷ್ಟು ಸಹಾಯಧನ ಸಿಗುತ್ತೆ.
ಹ್ಮ್ ಹ್ಮ್ 10 ಗುಂಟೆ.
ಇತರೆ ವರ್ಗದ ರೈತರಿಗೆ 75% 43,657 ರೂಪಾಯಿ ಸಹಾಯಧನ ಕಲ್ಪಿಸಿಕೊಡಲಾಗುತ್ತೆ. ಇನ್ನು ಮೈಸೂರು ಮಲ್ಲಿಗೆ ಬೆಳೆಯಲು ಆಸಕ್ತಿಯುಳ್ಳ ರೈತರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ 90% 5 ಗುಂಟೆಗೆ 15,687 ರೂಪಾಯಿ ಸಹಾಯಧನವನ್ನು ಅವರಿಗೆ ಒದಗಿಸಿಕೊಡ್ತೀವಿ.
ಹ್ಮ್ ಹ್ಮ್
ಮತ್ತೆ ಇತರೆ ರೈತರಿಗೆ 75% 13,072 ರೂಪಾಯಿ ಸಹಾಯಧನವನ್ನು ಇಲಾಖೆ ವತಿಯಿಂದ ನೀಡಿ ಇದರ ಸಂರಕ್ಷಣೆ, ಹೊಸ ಪ್ರದೇಶ ವಿಸ್ತರಣೆ ಹಾಗೂ ಮುಂದಿನ ಭೌಗೋಳಿಕ ಸೂಚ್ಯಾಂಕ ಬೆಳೆಗಳ ವರ್ಗಾವಣೆ ಮಾಡಲು ಸತತವಾಗಿ ಇಲಾಖೆ ಶ್ರಮಿಸ್ತಾ ಇದೆ ಅಂತ ಹೇಳಲು ಬಯಸ್ತೀನಿ.
ಮೇಡಮ್, ಈಗ ತಾವು ಹೇಳಿದ್ರಿ ಈ ಭೌಗೋಳಿಕ ಸೂಚ್ಯಂಕ ಬೆಳೆಗಳ ಬೇಡಿಕೆ ಬಹಳಷ್ಟು ಇದೆ, ಅದನ್ನ ಉಳಿಸ್ಕೊಂಡು ಮತ್ತೆ ಅದನ್ನ ಮುಂದಿನ ಪೀಳಿಗೆಗೆ ವರ್ಗಾವಣೆ ಮಾಡೋ ನಿಟ್ಟಿನಲ್ಲಿ ಇಷ್ಟೆಲ್ಲ ಸೇವಾ ಸೌಲಭ್ಯಗಳನ್ನ ಇಲಾಖೆ ಕೊಡ್ತಾ ಇದೆ ಅಂತ ಹೇಳಿದ್ರಿ ಮೇಡಮ್. ಈ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ಪ್ರಸ್ತುತವಾಗಿ ನಮ್ಮ Saragur ಮತ್ತು H D Kote ವ್ಯಾಪ್ತಿನಲ್ಲಿ ರೈತರುಗಳು ಈ ಸೂಚ್ಯಂಕ ಬೆಳೆಗಳನ್ನ ಬೆಳೀತಾ ಇದ್ದಾರೆ ಮೇಡಮ್?
ಪ್ರಸ್ತುತವಾಗಿ ನಂಜನಗೂಡಲ್ಲಿ ಈ ಬೆಳೆಗಳನ್ನ ಬೆಳೆಯೋದ್ರಿಂದ ನಂಜನಗೂಡು ಮತ್ತು ಮೈಸೂರು ಭಾಗದಲ್ಲಿ ವೀಳ್ಯದೆಲೆ ಬೆಳೀತಾರೆ.
ಹ್ಮ್
ಇನ್ನು ನಂಜನಗೂಡು ಭಾಗದಲ್ಲಿ ರಸಬಾಳೆಗೆ ಕೊಟ್ಟಿದ್ದಾರೆ.
ಹಾ
ಇನ್ನು ಮೈಸೂರು ಮಲ್ಲಿಗೆ ಅಲ್ಲಲ್ಲಿ ಸ್ವಲ್ಪ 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 ಭಾಗಗಳಲ್ಲಿ, ಅಂದ್ರೆ ಮೈಸೂರು ಜಿಲ್ಲೆಯ ಸ್ವಲ್ಪ ತಾಲೂಕಿನಲ್ಲಿ, ಪ್ರಮುಖ ತಾಲೂಕುಗಳಲ್ಲಿ ಮೈಸೂರು ಮಲ್ಲಿಗೆಯನ್ನ ಬೆಳೆದಿದ್ದಾರೆ.
ಹ್ಮ್ ಹ್ಮ್
HD ಕೋಟೆಯಲ್ಲಿ ಆಸಕ್ತಿಯುಳ್ಳ ರೈತರಿಗೂ ಕೂಡ ಈ ಸಹಾಯಧನ ದೊರಕುತ್ತೆ.
ಹಾ
ಏನಂದ್ರೆ ರೈತರಲ್ಲಿ ಒಂದು ಆತಂಕ ಇದೆ ಈ ನಂಜನಗೂಡು ರಸಬಾಳೆ ಬೆಳೆಯೋದ್ರ ಬಗ್ಗೆ. ಅದನ್ನ ಬೆಳೀತಾರೆ ಅಂತಂದ್ರೆ ನಾವು ಇಲಾಖಾ ಮಟ್ಟಕ್ಕೆ ತಿಳಿಸಿ ಸಹಾಯಧನವನ್ನು ಒದಗಿಸಿಕೊಡಲ್ಲಿ ನಾವು ಕ್ರಮ ವಹಿಸ್ಬೋದು.
ಹ್ಮ್ ಅಂದ್ರೆ ಮೊದಲು ರೈತರು ಅದನ್ನ ಮಾಡೋ ನಿಟ್ಟಲ್ಲಿ ಒಂದು ಆಸಕ್ತಿ ತೋರಿಸ್ಬೇಕು.
ಒಂದು ಆಸಕ್ತಿ ತೋರಿಸ್ಬೇಕು. ಆಸಕ್ತಿ ತೋರಿಸಿದ್ದಲ್ಲಿ ಅವರಿಗೆ ಖಂಡಿತವಾಗ್ಲೂ ಮಟ್ಟದಲ್ಲಿ ನಾವು ಜಿಲ್ಲಾ ಮಟ್ಟದಲ್ಲಿ ಚರ್ಚಿಸಿ ಅವರಿಗೆ ಸಹಾಯಧನ ಒದಗಿಸಿಕೊಡಲು ನಾವು
ಹ್ಮ್ ಹ್ಮ್ ಅದಕ್ಕೆ ಬೇಕಾದಂಥ ಪೂರಕ ಸಹಕಾರವೂ ಸಿಗುತ್ತೆ. ಅದು ಬೆಳೆದಂಥ ಸಂದರ್ಭದಲ್ಲಿ ಉತ್ತಮವಾದ ಲಾಭವನ್ನು ಕೂಡ ರೈತರು ಪಡ್ಕೋಬಹುದು.
ಲಾಭವನ್ನು ಕೂಡ ರೈತರು.
ಮೇಡಮ್, ಮತ್ತೊಂದು ಕಾರ್ಯಕ್ರಮ ಅಂದ್ರೆ ಒಂದು ಜಿಲ್ಲೆ ಒಂದು ಉತ್ಪನ್ನ, ಬಹಳ ಸುದ್ದಿಯಲ್ಲಿರುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಮೇಡಮ್. ಏನಿದೆ ಮೇಡಮ್ ಇದು ಕಾರ್ಯಕ್ರಮ?
ಒಂದು ಜಿಲ್ಲೆ ಒಂದು ಉತ್ಪನ್ನ ಅನ್ನೋದು ತುಂಬಾ ಉತ್ತಮವಾದ ಒಂದು ಯೋಜನೆ ಸರ್ಕಾರದ ಮಟ್ಟದಲ್ಲಿ, ರಾಜ್ಯ ಸರ್ಕಾರದ ಪ್ರಮುಖ ಯೋಜನೆ ಆಗಿದೆ.
ಹ್ಮ್ ಹಾ
ಈ ಯೋಜನೆ ಅಡಿಯಲ್ಲಿ ರಾಜ್ಯದ 30 ಜಿಲ್ಲೆಗಳಲ್ಲಿ 30 ಉತ್ಪನ್ನಗಳನ್ನ ಆ ಜಿಲ್ಲೆಗೆ ನಿಯೋಜಿಸಿ ಅದರ ಸರ್ವತೋಮುಖ ಬೆಳವಣಿಗೆ, ಸಂರಕ್ಷಣೆ ಹಾಗೂ ಉತ್ಪಾದಕತೆಯನ್ನು ಹೆಚ್ಚಿಸಲು ಯೋಜನೆ ಶ್ರಮ ವಹಿಸುತ್ತೆ.
ಹ್ಮ್ ಹ್ಮ್
ಜಿಲ್ಲೆ ಒಂದು ಉತ್ಪನ್ನ ಯೋಜನೆ ಅಡಿಯಲ್ಲಿ ಯಾವ ಜಿಲ್ಲೆಗೆ ಒಂದೊಂದು ಜಿಲ್ಲೆಗೆ ಒಂದೊಂದು ಉತ್ಪನ್ನಗಳನ್ನ ನೇಮಕ ಮಾಡಲಾಗಿರುತ್ತೆ.
ಹ್ಮ್ ಉತ್ಪನ್ನ,
ಈಗ ಮೈಸೂರು ಜಿಲ್ಲೆಗೆ ಬಾಳೆ ಉತ್ಪನ್ನ ಆಗಿರ್ಬೋದು, ಈ ಕೊಡಗು ಜಿಲ್ಲೆಗೆ ಕಾಫಿ ಉತ್ಪನ್ನ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಜಿಲ್ಲೆಗೆ ಬೇರೆ ಬೇರೆ ಉತ್ಪನ್ನಗಳನ್ನ ನಿಗದಿ ಮಾಡಿ ಇದರ ಸರ್ವತೋಮುಖ ಬೆಳವಣಿಗೆಗೆ ಮತ್ತು ಸಂರಕ್ಷಣೆಗೆ ಸರ್ಕಾರ ಸಹಾಯಧನವನ್ನು ಕೊಡುತ್ತೆ ಮತ್ತು ಅದಕ್ಕೆ ಬೇಕಾದ ಪೂರಕ ಕ್ರಮಗಳನ್ನು ಕೂಡ ಅದು ವಹಿಸ್ಕೊಳ್ಳುವಲ್ಲಿ ತಗೊಳ್ಳೋದ್ರಲ್ಲಿ ಸರ್ಕಾರ ರೈತರ ಜೊತೆ ಎಂದಿಗೂ ಸಹಕಾರ ನೀಡುತ್ತೆ ಹೇಳ್ತೀನಿ.
ಕಾಫಿ ನಿಗದಿ ಮಾಡಿ. ಹ್ಮ್
ಈ ಒಂದು ಜಿಲ್ಲೆ ಒಂದು ಉತ್ಪನ್ನ ಯೋಜನೆ ಅಡಿಯಲ್ಲಿ ಒಂದು ಉತ್ಪನ್ನದ ಬೆಳವಣಿಗೆ ಅಥವಾ ಬೆಳವಣಿಗೆ ಹಂತದಿಂದ ಸಂಸ್ಕರಣಾ ಹಂತದವರೆಗೂ ವಿವಿಧ ಹಂತದಲ್ಲಿ ಸಹಾಯಧನ ನೀಡಿ ಅದರ ಸಂಪೂರ್ಣ ಸಂರಕ್ಷಣೆ ಹಾಗೂ ಬೆಳವಣಿಗೆ, ಒಂದು ಉತ್ಪನ್ನನ ದೊಡ್ಡ ಮಟ್ಟದ ಮಾರಾಟದ ಮಟ್ಟಕ್ಕೆ ತಗೊಂಡೋಗುವಂತ ಒಂದು ಯೋಜನೆ ಇದಾಗಿದೆ.
ಹ್ಮ್ ಹ್ಮ್
ತನ್ನದೇ ಆದ ಬ್ರ್ಯಾಂಡ್ ಸೃಷ್ಟಿ ಮಾಡಿ ಅದೇ ಬ್ರ್ಯಾಂಡ್ ಅಡಿಯಲ್ಲಿ ಉತ್ಪಾದನೆಗಳ ಮಾರಾಟವನ್ನು ಉತ್ತೇಜಿಸುತ್ತೆ.
ಹ್ಮ್
ನೀವು ನಮ್ಮ ತೋಟಗಾರಿಕೆ ಇಲಾಖೆ ನಮ್ಮ ಜಿಲ್ಲೆಗೆ ನಿಯೋಜನೆ ಆಗಿರುವಂತಹ ಬಾಳೆ ಬೆಳೆಯನ್ನು ಯಾರು ಬೆಳೀತಾರೆ ಅದರ ಸಂಸ್ಕರಣೆ ಅಂದ್ರೆ ಈಗ ಬಾಳೆಯಲ್ಲಿ ಬರೀ ಬಾಳೆಹಣ್ಣು ಮಾತ್ರ ಬರಲ್ಲ, ಅದ್ರ ಪೌಡರ್ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಮತ್ತೆ ಅದರ ಮಿಲ್ಕ್, ಈ ಮಕ್ಕಳಿಗೆ ರಾಗಿ ಸರಿ ಹೆಂಗ್ ಕೊಡ್ತಾರೆ ಹಂಗೆ ಬನಾನಾ ಫುಡ್ಗಳು, ಬಕಾವು ಅಂತ ಒಂದು ಉತ್ಪನ್ನ ಇದೆ.
ಹೌದು.
ಇಂಥ ಬೇರೆ ಬೇರೆ ಉತ್ಪನ್ನಗಳನ್ನ ರೈತರು ತಾವಾಗೆ ಸಂಶೋಧನೆ ಮಾಡಿ ತಾವಾಗೆ ಸಣ್ಣ ಮಟ್ಟದಲ್ಲಿ ಮಾಡಿ ಅದನ್ನ ದೊಡ್ಡ ಮಟ್ಟದಕ್ಕೆ ಅಭಿವೃದ್ಧಿ ಪಡಿಸಲು ಈ ಒಂದು ಜಿಲ್ಲೆ ಒಂದು ಉತ್ಪನ್ನ ಕಾರ್ಯಕ್ರಮವು ಸಕ್ರಿಯವಾಗಿ ರೈತರಿಗೆ ಸಹಕಾರ ನೀಡುತ್ತಾ ಒಂದು ಸೌಲಭ್ಯವನ್ನು ಒದಗಿಸಿಕೊಡುತ್ತೆ ಅಂತ ಹೇಳ್ತೇನೆ.
ಹ್ಮ್ ಹ್ಮ್ ಅಂದ್ರೆ ಬೆಳೆಗಳನ್ನ ಬೆಳೆದ ಜೊತೆಗೆ ಆ ಬೆಳೆಗಳ ಮೌಲ್ಯವರ್ಧನೆಯನ್ನು ರೈತರೇ ಮಾಡ್ಕೋಬಹುದು,
ಮೌಲ್ಯವರ್ಧನೆ, ಹೌದು. ಆ ಮೌಲ್ಯವರ್ಧನೆಗೆ ಬೇಕಾಗಿರುವಂತಹ ಸಹಾಯಧನವನ್ನು ಇಲಾಖೆ ವತಿಯಿಂದ ಒದಗಿಸಿಕೊಟ್ಟು ಅವರ ರೈತರಿಗೆ ಬೆನ್ನೆಲುಬಾಗಿ ಇಲಾಖೆ ನಿಂತ್ಕೊಳ್ಳುತ್ತೆ.
ಸರ್ಕಾರ ಇರುತ್ತೆ. ಮೇಡಮ್, ಅದೇ ರೀತಿ ಈಗ ಮತ್ತೊಂದು ಯೋಜನೆ ಅಂದ್ರೆ ಖಾದ್ಯ ತೈಲಗಳ ರಾಷ್ಟ್ರೀಯ ಮಿಷನ್ ಯೋಜನೆ. ಈ ಯೋಜನೆ ಮುಖಾಂತರ ಏನು ತೈಲಗಳ ಉತ್ಪಾದನೆಯಲ್ಲಿ ಆಗಿರ್ಬೋದು, ಅವುಗಳನ್ನು ಉತ್ತೇಜನ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ ಮೇಡಮ್?
ತೈಲ ಉತ್ಪಾದನೆಯಲ್ಲಿ ನಮ್ಮ ದೇಶ ಅಂತಾನೆ ಹೇಳ್ಬೋದು, ನಮ್ಮ ದೇಶ ಹೆಚ್ಚಿನ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ತಾ ಇದೆ. ಹಾಗಾಗಿ ಈ ಯೋಜನೆಯ ಪ್ರಮುಖ ಗುರಿ, National Mission on Oil Palm ಪ್ರಮುಖ ಗುರಿ ಏನಂತಂದ್ರೆ ನಮ್ಮ ಖಾದ್ಯ ತೈಲಗಳ ಉತ್ಪಾದನೆಯಲ್ಲಿ ದೇಶವು ಸ್ವಾವಲಂಬನೆ ಹೊಂದಬೇಕು ಮತ್ತೆ ಅದರ ಆಮದನ್ನು ತಕ್ಕ ಮಟ್ಟಿಗೆ ಕಡಿಮೆ ಮಾಡಬೇಕು ಅನ್ನೋದೊಂದು ಪ್ರಮುಖ ಉದ್ದೇಶದಿಂದ ಈ ಯೋಜನೆಯನ್ನು ಕಂಡುಕೊಳ್ಳಲಾಗಿದೆ.
ಹ್ಮ್ ಕಡಿಮೆ ಮಾಡಬೇಕು, ಕಡಿಮೆ ಮಾಡಬೇಕು. ಹ್ಮ್
ಇದು ತುಂಬಾ ಒಳ್ಳೆ ಯೋಜನೆ. ಏನಕಂದ್ರೆ ನೀರಾವರಿ ಪ್ರದೇಶಗಳಿಗೆ ಮಾತ್ರ ನೀಡೋದು, ಎಲ್ಲಿ ವಾಟವೆ ಮತ್ತೆ ಡ್ಯಾಮ್ಸ್ಗಳಿರ್ತವೆ ಅಂತ ಭಾಗಕ್ಕೆ ತುಂಬಾ ಉಪಯುಕ್ತವಾಗುತ್ತೆ.
ಹಾ ಹ್ಮ್
ನಮ್ಮ H D Kote, Saragur, KR ನಗರ ಇಂಥ ಭಾಗಗಳಲ್ಲಿ ಪ್ರದೇಶ ವಿಸ್ತರಣೆಗೆ ಯಥೇಚ್ಛ ಸಹಾಯಧನವನ್ನ ಕೊಡ್ತಾ ಬಂದಿದೆ ಈ ಯೋಜನೆಯಲ್ಲಿ.
ಹ್ಮ್ ಹ್ಮ್
ಏನೇನ್ ಸಹಾಯಧನ ಬರುತ್ತೆ ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ಒಬ್ಬ ರೈತರು ತಾಳೆ ಬೆಳೆಯನ್ನ ನೆಡಬೇಕು ಅಂತ ಒಂದು ಆಸಕ್ತಿ ವಹಿಸಿದ್ರೆ ಮೊದಲನೇದಾಗಿ ಗಿಡಗಳಿಗೆ ನಾವು ಸಹಾಯಧನ ಕೊಡ್ತೀವಿ.
ಹ್ಮ್
ಪ್ರತಿ ಹೆಕ್ಟೇರ್ ವಿಸ್ತೀರ್ಣ 9 metre into 9 metre into 9 metre triangle ಆಕಾರದಲ್ಲಿ ಇದನ್ನ ನಾಟಿ ಮಾಡ್ಕೊಳ್ತಾರೆ. ಒಂದು ಹೆಕ್ಟೇರ್ ಒಬ್ಬ ರೈತರು ನಾಟಿ ಮಾಡಿದ್ದಲ್ಲಿ 20,000ಗಳಷ್ಟು ಸಹಾಯಧನವನ್ನು ಒದಗಿಸ್ಕೊಡ್ತೀವಿ.
ಹ್ಮ್
ಇದಲ್ಲದೆ 4 ವರ್ಷಗಳವರೆಗೆ ಅವರಿಗೆ ಅಂತರ ಬೇಸಾಯ ಮತ್ತು ರಸಗೊಬ್ಬರಗಳ ನಿರ್ವಹಣೆಗೆ 5,240 ರೂಪಾಯಿ 4 ವರ್ಷಗಳು, ಮೊದಲನೇ ವರ್ಷದ ನಿರ್ವಹಣೆ, ಎರಡನೇ ವರ್ಷದ ನಿರ್ವಹಣೆ, ಈ ರೀತಿ 4 ವರ್ಷದವರೆಗೆ ನಾವು ಸಹಾಯಧನವನ್ನು ಕೊಡ್ತೀವಿ.
ಹ್ಮ್ ಹ್ಮ್
ನಂತರ ಕಟಾವಿಗೆ ಬಂದ ತಾಳೆ ತೋಟಗಳಲ್ಲಿ ಕಟಾವು ಮಾಡಿಕೊಳ್ಳಲು ಪ್ರತಿ ಟನ್ಗೆ 1,000 ರೂಪಾಯಿಯಂತೆ ಗರಿಷ್ಠ 15,000ದಷ್ಟು ಸಹಾಯಧನವನ್ನ ಕೊಡ್ತೀವಿ. ಒಂದು ತಾಳೆ ತೋಟದಲ್ಲಿ ಕಟಾವು ಆಗಿರೋ ಹಣ್ಣುಗಳಿಗೆ ಪ್ರತಿ ಟನ್ಗೆ, ಮೆಟ್ರಿಕ್ ಟನ್ಗೆ 1,000 ರೂಪಾಯಿಯಂತೆ 15,000ಗಳಷ್ಟು ಸಹಾಯಧನ ಕೊಡ್ತೀವಿ. ಇದಲ್ಲದೆ ನೀರು ಕೊಯ್ಲು ಘಟಕ, ಎರೆಹುಳು ಘಟಕ, ಮೋಟರೈಸ್ಡ್ ಚಿಸಲ್, ಈ ಅಲ್ಯೂಮಿನಿಯಂ ಏಣಿ ಏನ್ ಬರುತ್ತೆ ಇದು ಈ ಕಟಾವು ಮಾಡಲು ಸಹಕಾರವಾಗುವ ಉಪಕರಣಗಳಿಗೂ ಸಹ ಸಹಾಯಧನ ಕೊಡ್ತಾರೆ. ಇನ್ನು ಡೀಸೆಲ್ ಪಂಪ್ ಸೆಟ್ ಸಹಾಯಧನ ಕೊಡ್ತಾರೆ. ಈ ಅಂತರ ಬೇಸಾಯ, ಈ ತಾಳೆ ಬೆಳೆ ಮಧ್ಯ ಅಂತರ ಬೇಸಾಯಗಳನ್ನ ಬೆಳೆದುಕೊಳ್ಳೋದಕ್ಕೂ ಸಹಾಯಧನ ಇದೆ. ಹೊಸದಾಗಿ ಕೊಳವೆ ಬಾವಿ ನಿರ್ಮಿಸಿಕೊಳ್ಳುವಂತ ರೈತರಿಗೆ, ಅಂದ್ರೆ ತಾಳೆ ತೋಟದ ನಿರ್ವಹಣೆಗೆ ಕೊಳವೆ ಬಾವಿ ಕೊರೆಸುವಂತವರಿಗೆ 50% ಸಹಾಯಧನ ಕೊಟ್ಟು 50,000 ರೂಪಾಯಿಗಳಷ್ಟು ಸಹಾಯಧನ ಮಾಡಿಕೊಡ್ತೀವಿ. ಕಟಾವಿಗೆ ಬೇಕಾದಂತಹ ಮೋಟರೈಸ್ ಚಿಸಲ್ ಆಗಿರ್ಬೋದು, ಏಣಿ ಆಗಿರ್ಬೋದು, ಇದಕ್ಕೆ ಸಹಾಯಧನ ಕೊಡ್ತೀವಿ. ನೀರು ಕೊಯ್ಲು ಘಟಕ, ಈ ಯೋಜನೆಯಡಿ ನೀರು ಕೊಯ್ಲು ಘಟಕ 25,000ದಷ್ಟು ಸಹಾಯಧನ, ಕೃಷಿ ಹೊಂಡ ಅಂತ ಏನ್ ಹೇಳ್ತೀವಿ ಅದಕ್ಕೂ ಸಹಾಯಧನ ಕೊಡ್ತೀವಿ. ಹೀಗೆ ವಿವಿಧ ಹಂತಗಳಲ್ಲಿ ನಾಟಿ ಮಾಡಿದಾಗಿಂದ ಕಟಾವಿನವರೆಗೂ ರೈತರ ಜೊತೆ ಇಲಾಖೆ ನಿಂತು ವಿವಿಧ ಹಂತಗಳಲ್ಲಿ ಸಹಾಯಧನವನ್ನ ನೀಡ್ತಾ ಬಂದಿದೆ. ಹಾಗಾಗಿ ಹೆಚ್ಚಿನ ರೈತರು ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕು. ರೈತರಿಗೆ 5 ಎಕರೆ 10 ಎಕರೆ ಜಮೀನಿರುತ್ತೆ, 2 ಎಕರೆ 3 ಎಕರೆ ಅಷ್ಟು ತಾಳೆ ಹಾಕೊಂಡ್ರೆ ಅವರಿಗೆ ಫ್ಯೂಚರ್ ಅಲ್ಲಿ ಸೆಕ್ಯೂರಿಟಿ ಅಂತಾರೆ. ಮತ್ತೆ ಇವಾಗ ನಮ್ಮ ತೋಟಗಾರಿಕೆ ಬೆಳೆಗಳಲ್ಲಿ ಬೆಂಬಲ ಬೆಲೆ ಅಂತ ಘೋಷಿಸಿರೋ ಏಕೈಕ ಬೆಳೆ ಅಂದ್ರೆ ಇದು ತಾಳೆ ಬೆಳೆ.
ತಾಳೆ ಬೆಳೆ.
ಹಾಗಾಗಿ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ಮತ್ತೆ ನಮ್ಮ ದೇಶ ಖಾದ್ಯ ತೈಲ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಆಗುವ ನಿಟ್ಟಿನಲ್ಲಿ ಈ ಯೋಜನೆ ಸಕ್ರಿಯವಾಗಿ ಕ್ರಮ ವಹಿಸುತ್ತೆ ಅಂತ ಹೇಳಿ.
ಆಗ್ಬೇಕು. ಪ್ರಸ್ತುತವಾಗಿ ಮೇಡಮ್, ನಮ್ಮ Saragur ಮತ್ತು H D Kote ವ್ಯಾಪ್ತಿನಲ್ಲಿ ಖಾದ್ಯ ತೈಲಗಳ ಉತ್ತೇಜನ ಮತ್ತು ಅವುಗಳ ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಎಲ್ಲೆಲ್ಲೆಲ್ಲ ಒಂದು ಈ ಪ್ರಾದೇಶಿಕವಾಗಿ ಒಂದು ಅಭಿವೃದ್ಧಿಯನ್ನು ಮಾಡಲಾಗ್ತಾ ಇದೆ ಮೇಡಮ್?
ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ ಆಯಿಲ್ ಮಿಲ್ಲಿಂಗ್ ಘಟಕನೇ ನಮ್ಮ ತಾಲೂಕಿನಲ್ಲಿದೆ. H D Kote ತಾಲೂಕಿನಲ್ಲಿ ಭೀಮನ್ಕೊಲ್ಲಿ ನರ್ಸರಿ ಇದೆ ಒಂದು. ಆ ನರ್ಸರಿಯಲ್ಲೇನೆ ನಾವು ಬೀಜದ ಉತ್ಪನ್ನ ಅಥವಾ ಗಿಡಗಳ ಉತ್ಪನ್ನವನ್ನ ಅಲ್ಲೇ ಕೈಗೊಳ್ತೀವಿ. ಮತ್ತೆ ಸಂಸ್ಕರಣಾ ಘಟಕ ಕೂಡ, ತಾಳೆ ಬೀಜದಿಂದ ಎಣ್ಣೆ ತೆಗೆಯುವ ಸಂಸ್ಕರಣಾ ಘಟಕ ಕೂಡ ಬೀಚ್ನಹಳ್ಳಿ ಗ್ರಾಮದ ಕಬಿನಿ ತೋಟಗಾರಿಕೆ ಕ್ಷೇತ್ರದಲ್ಲಿ ಸ್ಥಾಪಿಸಲಾಗಿದೆ.
ಎಣ್ಣೆ ತೆಗೆಯುವಂಥದ್ದು.
ಹಾಗಾಗಿ ಇದೊಂದು ಹೆಮ್ಮೆಯ ವಿಚಾರ ನಮ್ಮ ರೈತರಿಗೆ. ನಮ್ಮ H D Kote ಹಾಗೂ Saragur ತಾಲೂಕಿನವರಿಗೆ ಹತ್ತಿರವಾಗಿರೋದು ಇದು, ತೀರಾ ಹತ್ತಿರವಾಗಿರೋದ್ರಿಂದ ನಾವು ನಮ್ಮ ರೈತರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟಿದ್ದಲ್ಲಿ ಒಳ್ಳೆಯ ಸಹಾಯಧನ ಹಾಗೂ ಒಳ್ಳೆಯ ಗುಣಮಟ್ಟದ ತೈಲವನ್ನು ಉತ್ಪಾದಿಸುವಲ್ಲಿ ನಮ್ಮ ರೈತರ ಪಾಲು ಅಧಿಕವಾಗಿರುತ್ತೆ ಅಂತ ಹೇಳಿ.
ಹೌದು. ಅಂದ್ರೆ ಈಗಾಗಲೇ ಸರ್ಕಾರನೂ ಕೂಡ ಇದಕ್ಕೆ ನಿಗದಿತ ಮಾರುಕಟ್ಟೆಯನ್ನು ಸ್ಥಾಪಿಸಿ ಬೆಂಬಲ ಬೆಲೆಯನ್ನು ಕೊಡ್ತಾ ಇದೆ ತಾಳೆ ಬೆಳೆಗೆ.
ಹೌದು,
ಜೊತೆಗೆ ಅದಕ್ಕೆ ಬೇಕಾದಂಥ ಬಿತ್ತನೆ ಬೀಜ ಆಗಿರ್ಬೋದು, ಗಿಡಗಳಾಗಿರ್ಬೋದು, ಸಂಸ್ಕರಣಾ ಘಟಕ ಕೂಡ ನಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ಇರೋದ್ರಿಂದ ರೈತರು ಸುಲಭವಾಗಿ ಈ ಬೆಳೆಯನ್ನ ಮಾರಿ ತಮ್ಮ ಆದಾಯವನ್ನ ಗಳಿಸ್ಬೋದು ಅಂತ ಹೇಳ್ತಾ ಇದ್ದೀರಾ.
ಆದಾಯವನ್ನ. ಹೌದು.
ಮೇಡಮ್, ಈಗ ಖಾದ್ಯ ತೈಲಗಳು ಅಂತ ಬಂದಾಗ ತಾಳೆಗೆ ಬೆಳೆ ಜೊತೆಗೆ ಇತರ ಬೆಳೆಗಳು ಕೂಡ ಇದೆ. ಇತರ ಬೆಳೆಗಳಿಂದನೂ ಕೂಡ, ಇತರ ಬೀಜಗಳಿಂದನೂ ಕೂಡ ಖಾದ್ಯ ತೈಲವನ್ನು ತಯಾರಿಸ್ತಾರೆ. ಬೆಳೆಗಳಿಗೇನಾದರೂ ಸೂಕ್ತ ಪ್ರತ್ಯೇಕವಾಗಿ ಏನಾದರೂ ಯೋಜನೆ ಇದೆಯಾ?
ಪ್ರಸ್ತುತವಾಗಿ ಏನಕ್ಕೆ ತಾಳೆ ಬೆಳೆನೇ ಆಯ್ಕೆ ಮಾಡ್ಕೊಂಡಿದೆ ಸರ್ಕಾರ ಅಂತಂದ್ರೆ, ಇದರಲ್ಲಿ ಸಂಸ್ಕರಣೆ ಮಾಡಿದ ನಂತರ ಒದಗುವ ಅಥವಾ ಎಣ್ಣೆಯ ಪ್ರಮಾಣ ಏನಿದೆ ಅದು ಅಧಿಕವಾಗಿರುತ್ತೆ.
ಹಾಂ ಹಾಂ
60% ರಿಂದ 70% ಎಣ್ಣೆಯನ್ನ ಕೊಡೋ ಏಕೈಕ ಬೆಳೆ ಇದಾಗಿರುತ್ತೆ. ಹಾಗಾಗಿ ಈ ಭಾಗಕ್ಕೆ ಸೂಕ್ತ ಆಗಿರೋದ್ರಿಂದ ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ ಪ್ರತ್ಯೇಕವಾಗಿ ಸಹಾಯಧನ ನೀಡಿ ಉತ್ತೇಜಿಸುವಂತಹ ಏಕೈಕ ತಾಳೆ ಬೆಳೆ ಮಾತ್ರ ಆಗಿರುತ್ತೆ.
ಹ್ಞೂ. ಈಗ ಪ್ರಸ್ತುತವಾಗಿ ನೋಡ್ತು ಅಂದರೆ ಪ್ರಮುಖವಾಗಿ ಈ ಕೃಷಿನಲ್ಲೇನೆ ಉಪ ಕಸುಬಾಗಿ ಒಂದು ಹವ್ಯಾಸವಾಗಿ ಅಣಬೆ ಬೇಸಾಯ ಅನ್ನೋದು ಕೂಡ ಒಂದು ಪ್ರಮುಖವಾಗಿದೆ ಮೇಡಮ್. ಈ ಅಣಬೆ ಬೇಸಾಯದ ಕುರಿತು, ಇದನ್ನ ಮಾಡೋದ್ರಿಂದ ರೈತರು ಏನೆಲ್ಲ ಅನುಕೂಲಗಳ ಅಥವಾ ಆದಾಯಗಳನ್ನು ಗಳಿಸ್ಬೋದು ಅನ್ನೋ ಕುರಿತು, ಅದರ ಮಾರುಕಟ್ಟೆ ವ್ಯವಸ್ಥೆ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಮೇಡಮ್.
ಅಣಬೆ ಅನ್ನೋದು ಒಂದು ಸೂಕ್ಷ್ಮ ಜೀವಿ, ಶಿಲೀಂಧ್ರ.
ಹೌದು.
ಇದು ಶಿಲೀಂಧ್ರದಲ್ಲಿ ಒಳ್ಳೆ ಶಿಲೀಂಧ್ರ ಮತ್ತೆ ಕೆಟ್ಟ ಶಿಲೀಂಧ್ರ ಅನ್ನೋದೊಂದು ಇರುತ್ತೆ.
ಹಾಂ.
ಹಾನಿಕಾರಕ ಶಿಲೀಂಧ್ರಗಳು ಅಥವಾ ಉಂಟು ಮಾಡುವ ಶಿಲೀಂಧ್ರಗಳು ಒಂದು ಕಡೆ ಆದ್ರೆ, ಈ ಉತ್ತಮವಾದ ಶಿಲೀಂಧ್ರ ಅಥವಾ ಒಳ್ಳೆಯ ಶಿಲೀಂಧ್ರ ಅಂತ ಏನ್ ಹೇಳ್ತೀವಿ ಆ ಜಾತಿಗೆ ಸೇರಿದ್ದು ಈ ಅಣಬೆ ಅನ್ನೋದು.
ಹ್ಞೂ ಹ್ಞೂ
ಅಣಬೆ ಬೇಸಾಯ ಈಗೀಗ ಹವ್ಯಾಸವಾಗಿ ಮೂಡಿಬಂದ ರೈತರು ಮತ್ತೆ ಓದಿರೋರು, ಗೃಹಿಣಿಯರು ಯಾರಾದ್ರೂ ಸುಲಭವಾಗಿ ಇದನ್ನ ಅಳವಡಿಸ್ಕೊಂಡು ಮಾಡೋದ್ರಿಂದ ಇದರಿಂದ ಉತ್ತಮ ಲಾಭವನ್ನು ಪಡೆದುಕೊಳ್ಳೋಕೆ ಸಾಧ್ಯವಾಗುತ್ತೆ.
ಹ್ಞೂ ಹ್ಞೂ
ಅಣಬೆ ಬೇಸಾಯಕ್ಕೆ ಪ್ರಮುಖವಾಗಿ ಬೇಕಾಗಿರುವಂಥದ್ದು ಮೂರೇ ಪದಾರ್ಥ.
ಹ್ಞೂ
ಒಂದು ಸುಸಜ್ಜಿತವಾದ ಉತ್ತಮ ಗುಣಮಟ್ಟದಲ್ಲಿರುವಂತಹ ಜಾಗ, ಇನ್ನೊಂದು ಒಣ ಹುಲ್ಲು ಮತ್ತೆ ಬೀಜ.
ಹ್ಞೂ
ಈ ಮೂರು ಇದ್ರೆ ಎಂಥವ್ರು ಬೇಕಾದರೂ ಈ ಅಣಬೆ ಬೇಸಾಯವನ್ನು ಉಪಕಸಬಾಗಿ ಅಳವಡಿಸ್ಕೋಬೋದು.
ಉಪಕಸಬಾಗಿ.
ಇದರಿಂದ ಉತ್ತಮ ಆದಾಯ ಕೂಡ ಇರುತ್ತೆ. ಅಣಬೆ ಬೇಸಾಯಕ್ಕೆ ಮೊದಲನೇದಾಗಿ ಈ ಒಣ ಹುಲ್ಲನ್ನು ನೀರಿನಲ್ಲಿ ಕುದಿಸಿ ಅದಕ್ಕೆ ಬೇರೆ ಕ್ರಿಮಿಗಳು ತಾಗದಂತೆ ಅದು ಸಂಪೂರ್ಣ ರೀತಿಯಲ್ಲಿ ಶುದ್ಧವಾಗಿರುವಂತೆ ನೋಡ್ಕೊಬೇಕು.
ಹ್ಞೂ ಹ್ಞೂ
ನಂತರ ಸಣ್ಣ ಸಣ್ಣ ಬ್ಯಾಗ್ಗಳನ್ನಾಗಿ ಮಾಡಿಕೊಂಡು ಒಂದು 5 ಸೆಂಟಿಮೀಟರ್ ಒಣ ಹುಲ್ಲು ಹಾಕಿ, ನಂತರ ಅಣಬೆ ಬೀಜ ಏನಿರುತ್ತೆ ಅದನ್ನು ಹಾಕಿ, ನಂತರ ಮತ್ತೆ ಅದನ್ನೇ ಒಂದು 4-5 ಬಾರಿ ರಿಪೀಟ್ ಮಾಡಬೇಕು.
ಹ್ಞೂ ಅಣಬೆ
5 ಸೆಂಟಿಮೀಟರ್ ಹುಲ್ಲು, ನಂತರ ಬೀಜ, ಮತ್ತೆ 5 ಸೆಂಟಿಮೀಟರ್ ಹುಲ್ಲು, ನಂತರ ಬ್ಯಾಗ್ಗಳನ್ನು ಏರ್ ಟೈಟ್ ಆಗಿ ಕಟ್ಟಿ ಒಂದು ಗಾಳಿ ಆಡೋದಕ್ಕೋಸ್ಕರ ಒಂದು 4-5 ಸಣ್ಣ ರಂಧ್ರಗಳನ್ನು ಮಾಡೋದು.
ರಂಧ್ರ ಮಾಡಿ. ಹ್ಞೂ
ನಂತರ ಅದನ್ನು ನೀವು ಏನು ಸುಸಜ್ಜಿತ ಒಂದು ಕೊಠಡಿ ಇರುತ್ತೆ, ಶುಚಿಯಾಗಿರಬೇಕು ಮತ್ತು ಗಾಳಿ ಚೆನ್ನಾಗಿರಬೇಕು, ಕಡಿಮೆ ಬೆಳಕು ಬರುವಂತಹ ಕೊಠಡಿಯನ್ನು ಆಯ್ಕೆ ಮಾಡಿಕೊಂಡ್ರೆ ಇನ್ನೂ ಉತ್ತಮ.
ಹ್ಞೂ ಬೆಳೆ.
ಈ ಪ್ಯಾಕೆಟ್ಗಳನ್ನಾಗಿ ಮಾಡಿ ಸ್ಟ್ಯಾಂಡ್ ರೂಪದಲ್ಲಾದರೂ ಇಡ್ಬೋದು, ಆದರೂ ಈ ನೇತಾಕೋ ಪದ್ಧತಿ ಆದರೂ ಅಳವಡಿಸ್ಕೊಬೋದು.
ಹ್ಞೂ
ಇದನ್ನು ಮಾಡಿ ನಂತರ 24 ದಿನಗಳ ಆಗಿದ್ದಾಗೆ ನಮಗೆ ಒಂದು ಸಣ್ಣ ಅದರ ಬೆಳವಣಿಗೆ ಕಾಣಿಸುತ್ತೆ, ಮೊಳಕೆ ಅಂತ ಏನು ಹೇಳ್ಬೋದು.
ಹ್ಞೂ ಹ್ಞೂ
ನಾವು ರಂಧ್ರಗಳು ಮಾಡಿರ್ತೀವಲ್ಲ, ಅದ್ರ ಮುಖಾಂತರ ಮೊಳಕೆ ಕಾಣುತ್ತೆ.
ಹೊರಗಡೆ ಬರುತ್ತೆ. ಹ್ಞೂ
ನಂತರ ಅದರ ಬೆಳವಣಿಗೆ ವಾರಕ್ಕೆ ನಾವು 2 ರಿಂದ 3 ದಿನಕ್ಕೆ ಕಟಾವು ಮಾಡ್ಕೊಳ್ಬೋದು. ಅದ್ರ ಬೆಳವಣಿಗೆ ಹೇಗಿರುತ್ತೆ ಅದ್ರ ಮೇಲೆ.
ಹ್ಞೂ ಹ್ಞೂ
ಇದನ್ನ ಡೈರೆಕ್ಟ್ ಮಾರುಕಟ್ಟೆ, ಈ ಹಾಪ್ಕಾಮ್ಸ್ಗಳಾಗಿರ್ಬೋದು, ಈ ಮಾಲ್ಸ್ಗಳಾಗಿರ್ಬೋದು, ಈ ಹೋಟೆಲ್, ಸಣ್ಣ ಪುಟ್ಟ ಹೋಟೆಲ್ಗಳಾಗಿರ್ಬೋದು, ಇವಾಗೆಲ್ಲ ತಿಂಡಿ ತಿನಿಸುಗಳೆಲ್ಲ ಫೇಮಸ್ ಆಗಿದೆ.
ಹಾಂ. ಹ್ಞೂ ಹ್ಞೂ ಹೌದು.
ಬೇರೆ ಬೇರೆ ಥರ ತಿನಿಸುಗಳನ್ನ ಇದರಲ್ಲಿ ಮಾಡ್ತಾರೆ.
ಹ್ಞೂ
ಹಾಗಾಗಿ ಡೈರೆಕ್ಟ್ ಪರ್ಚೇಸ್ ಮಾಡ್ತಾರೆ. ಮಾರ್ಕೆಟಿಂಗ್ ಏನು ತೊಂದರೆ ಬರೋದಿಲ್ಲ ಮತ್ತು ಉತ್ತಮ ಬೆಲೆ ಕೂಡ ಸಿಗುತ್ತೆ. ಪ್ರತಿ ಕೆಜಿಗೆ 250 ರೂಪಾಯಿ ಯಾವಾಗಲೂ ಸದಾ ಮಾರುಕಟ್ಟೆಯಲ್ಲಿ ಇರೋದ್ರಿಂದ ಉತ್ತಮ ಲಾಭ ಕೂಡ ಗಳಿಸ್ಕೊಬೋದು.
ಹ್ಮ್.
ಈ ನಿಟ್ಟಿನಲ್ಲಿ ತೋಟಗಾರಿಕೆ ಇಲಾಖೆ ನಮ್ಮ ಮೈಸೂರು ಜಿಲ್ಲೆಯ ತೋಟಗಾರಿಕೆ ವತಿಯಿಂದ ಕುಕ್ಕರಳ್ಳಿ ಕ್ಷೇತ್ರದಲ್ಲಿ ಒಂದು mashroom ಟ್ರೈನಿಂಗ್ ಯೂನಿಟ್ ಇದೆ.
ಹ್ಮ್.
ಈ mashroom ಬೇಸಾಯಕ್ಕೆ ಬೇಕಾಗುವ ಬೀಜ ಹಾಗೂ ತರಬೇತಿಯನ್ನು ಕೇಂದ್ರದಲ್ಲೇ ಪಡ್ಕೊಬೋದು.
ಕೇಂದ್ರದಲ್ಲೇ ಪಡ್ಕೊಂಡು. ಹ್ಮ್.
ಹಾಗಾಗಿ ಆಸಕ್ತಿ ಇರುವ ರೈತರು, ಉದ್ಯೋಗ ಸೃಷ್ಟಿ ಮಾಡ್ಕೊಬೇಕಾಗಿರೋ ಮಾಡ್ಕೊಳ್ಳೋಕೆ ಆಸಕ್ತಿ ಇರುವ ಗೃಹಿಣಿಯರು ಮತ್ತು ವಿದ್ಯಾರ್ಥಿಗಳಾಗಿರ್ಬೋದು, ಯಾರಿಗೆ ಸಣ್ಣ ಮಟ್ಟದಲ್ಲಿ ಉಪಕಸಬಾಗಿ ಮಾಡ್ಕೊಳ್ಬೇಕು ಅನ್ನೋ ಆಸಕ್ತಿ ಇರುತ್ತೆ, ಖಂಡಿತವಾಗಿಯೂ ಆ ಕುಕ್ಕರಳ್ಳಿ ಕೆರೆ ತರಬೇತಿ ಕೇಂದ್ರಕ್ಕೆ ಭೇಟಿ ನೀಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡು ಆ ತರಬೇತಿ ಪಡೆಯೋದ್ರಿಂದ ನಮಗೆ ನೈಜವಾಗಿ ಪ್ರತ್ಯಕ್ಷವಾಗಿ ಅದನ್ನು ನೋಡಿ ತಿಳ್ಕೊಬೋದು ಹೇಗೆ ಮಾಡ್ತಾರೆ ಅನ್ನೋದು.
ಹ್ಮ್. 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 ಹೌದು. ಹ್ಮ್.
ಇದನ್ನು ಅಳವಡಿಸ್ಕೊಳ್ಳೋದ್ರಿಂದ ಉತ್ತಮ ಲಾಭನೂ ಇದೆ.
ಹ್ಮ್.
ಇದನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ ಮತ್ತು ಪೌಷ್ಟಿಕಾಂಶ ಕೂಡ ಸಿಗೋದ್ರಿಂದ ಒಂದು ಆಹಾರ ಭದ್ರತೆಯನ್ನು ಕೂಡ ನಾವು ಕಾಪಾಡ್ಕೊಳ್ಬೋದು ಅಂತ ಹೇಳಕ್ ಬಯಸ್ತೇನೆ.
ಆರೋಗ್ಯನೂ. ಹ್ಮ್. ಭಾಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ raithdhwani ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ. ಅದರಲ್ಲಿ ಪ್ರಮುಖವಾಗಿ ವಿವಿಧ ರೀತಿಯ ಕೃಷಿಯನ್ನು ಅಥವಾ ಬೆಳೆಗಳನ್ನು ಬೆಳೆಯೋ ನಿಟ್ಟಿನಲ್ಲಿ ಇಲಾಖೆ ವತಿಯಿಂದ ಅದು ತಾಲೂಕು ಮಟ್ಟದಲ್ಲಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ಯಾವ ರೀತಿಯ ತರಬೇತಿಗಳು ಲಭ್ಯವಿದೆ, ಅದನ್ನು ಯಾವ ರೀತಿಯೆಲ್ಲ ರೈತರು ಪಡ್ಕೋಬೋದು ಅನ್ನೋದ್ರ ಕುರಿತು, ಹಾಗೆಯೇ ಪ್ರಮುಖ ಬೆಳೆಗಳು ಅಥವಾ ಬೇಸಾಯ ಪದ್ಧತಿಗಳಲ್ಲಿ ಒಂದಾದಂಥ ಮಧುವನ, ಜೇನು ಸಾಕಾಣಿಕೆ ಆಗಿರ್ಬೋದು, ಭೌಗೋಳಿಕ ಸೂಚ್ಯಂಕ ಬೆಳೆಗಳನ್ನು ಬೆಳೆಯೋದಾಗಿರ್ಬೋದು, ಅವುಗಳನ್ನು ಉತ್ತೇಜನ ಮಾಡೋದಾಗಿರ್ಬೋದು, ಒಂದು ಜಿಲ್ಲೆ ಒಂದು ಉತ್ಪನ್ನ ಈ ಕಾರ್ಯಕ್ರಮದ ಕುರಿತಾಗಿರ್ಬೋದು, ವಿಶೇಷವಾಗಿ ಖಾದ್ಯ ತೈಲಗಳ ರಾಷ್ಟ್ರೀಯ ಮಿಷನ್ ಈ ಯೋಜನೆ ಅಡಿಯಲ್ಲಿ ಖಾದ್ಯ ತೈಲಗಳ ಉತ್ತೇಜನ ನಿಟ್ಟಿನಲ್ಲಿ ಸರ್ಕಾರ ಏನೆಲ್ಲ ಸೇವಾ ಸೌಲಭ್ಯಗಳನ್ನ ಕೊಡ್ತಾ ಇದೆ, ಅದನ್ನು ಬಳಸ್ಕೊಂಡು ರೈತರು ಆ ಕೃಷಿಯನ್ನು ಮಾಡೋದ್ರಿಂದ ಏನೆಲ್ಲ ಎಷ್ಟೆಲ್ಲ ಆದಾಯವನ್ನು ಗಳಿಸ್ಬೋದು ಅನ್ನೋ ಕುರಿತು, ಜೊತೆಗೆ ಅಣಬೆ ಬೇಸಾಯ ಅನ್ನೋದು ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿಯಾಗಿ ಉಪಕಸಬಾಗಿ ಆ ಕೃಷಿಯನ್ನು ಮಾಡೋ ಮುಖಾಂತರ ರೈತರು ಎಷ್ಟೆಲ್ಲ ಅನುಕೂಲಗಳನ್ನು ಅಥವಾ ಆದಾಯನ ಗಳಿಸ್ಬೋದು ಅನ್ನೋದು ಕುರಿತು ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಧನ್ಯವಾದಗಳು ಶ್ರೀಕಾಂತ್ ಅವರೇ. ವೈಯಕ್ತಿಕವಾಗಿ ಹಾಗೂ ನಮ್ಮ ತೋಟಗಾರಿಕೆ ಇಲಾಖೆ ಮೈಸೂರು ವತಿಯಿಂದ Janadhwani ಸಮುದಾಯ ಬಾನುಲಿ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಕಡಿಮೆ ಸಮಯದಲ್ಲಿ ದೊಡ್ಡ ಮಟ್ಟದ ರೈತ ಸಮುದಾಯಕ್ಕೆ ತಲುಪುವಂತಹ ಉತ್ತಮವಾದ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿದ್ದಕ್ಕೆ ತುಂಬ ಹೃದಯವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ raithdhwani ಕಾರ್ಯಕ್ರಮದಲ್ಲಿ ವಿವಿಧ ರೀತಿಯ ಬೆಳೆಗಳನ್ನು ಬೆಳೆಯೋ ನಿಟ್ಟಿನಲ್ಲಿ ತಾಲೂಕು ಹಂತದಲ್ಲಿ ಮತ್ತು ಜಿಲ್ಲಾ ಹಂತದಲ್ಲಿ ಇರುವಂಥ ತರಬೇತಿಗಳಾಗಿರ್ಬೋದು, ಹಾಗೆಯೇ ಪ್ರಮುಖವಾದಂಥ ಬೆಳೆಗಳನ್ನು ಬೆಳೆದು ಅವುಗಳ ಉತ್ತೇಜನ ಮಾಡಿ ಅದನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸೋ ನಿಟ್ಟಿನಲ್ಲಾಗಿರ್ಬೋದು, ಆ ಬೆಳೆಗಳಿಂದ ಉತ್ತಮವಾದ ಆದಾಯವನ್ನು ರೈತರು ಗಳಿಸೋ ನಿಟ್ಟಿನಲ್ಲಿ ಸರ್ಕಾರದ ವಿವಿಧ ರೀತಿಯ ಯೋಜನೆಗಳ ಕುರಿತು ಮಾಹಿತಿಯನ್ನು ಹಂಚಿಕೊಳ್ತಿದ್ದವರು Saragur ತಾಲೂಕಿನ ತೋಟಗಾರಿಕಾ ಇಲಾಖೆಯ ಸಹಾಯಕ ತೋಟಗಾರಿಕಾ ಅಧಿಕಾರಿಗಳಾದ ಚೈತ್ರರವರು. ಇದಾಗಿತ್ತು ಇವತ್ತಿನ ನಮ್ಮ raithdhwani ಕಾರ್ಯಕ್ರಮ. ಮತ್ತೆ ಮತ್ತೊಂದು raithdhwani ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.